ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಪ್ರೇಮ ಅನ್ಕೊಂಡಾಗೆ ಕೊನೆಗೂ ಕೂಡ ತನ್ನ ಪ್ರೀತಿಯ ರಾಮ್ ಜೊತೆ ಮದುವೆ ಆಗುವಂತಹ ಎಲ್ಲ ರೀತಿಯ ಒಂದೊಂದು ಷಡ್ಯಂತ್ರವನ್ನ ರಚಿಸೇ ಬಿಟ್ಲು ಪ್ರೇಮ. ನಿಜವಾಗ್ಲೂ ಕೂಡ ರಾಮನನ್ನೇ ಚಕ್ರವ್ಯೂಹಕ್ಕೆ ಸಿಕ್ಕಿಸ್ಬಿಟ್ಲು ಪ್ರೇಮ. ಹಾಗಿದ್ರೆ ಏನಾಯ್ತು? ಆ ಕಡೆ ತಂಗಿಯ ಬದುಕು ಮಾದೇವನ್ ಜೊತೆ ಶುರು ಆಗ್ತಾ ಇದ್ರೆ ಇಲ್ಲಿ ಪ್ರೇಮಾಳ ಬದುಕು ರಾಮ್ ಜೊತೆ ಶುರು ಆಗ್ತದ. ಒಂದು ದೊಡ್ಡ ಷಡ್ಯಂತ್ರವನ್ನೇ ಮಾಡಿ ರಾಮನನ್ನ ಇಲ್ಲಿ ಅರೆಸ್ಟ್ ಮಾಡಿಸ್ತಿದ್ದಾಳೆ ಪ್ರೇಮ. ಹಾಗಿದ್ರೆ ಏನಾಯ್ತು ಅಂತದ್ದು ತಿಳ್ಕೊಬೇಕು ಅಂದ್ರೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ನಾವೆಲ್ಲರೂ ಕೂಡ ಅನ್ಕೊಂಡ್ವಿ ಪ್ರೇಮ ಕಿಡ್ನಾಪ್ ಆಗಿದ್ದಾಳೆ ಅಂತ, ಬಟ್ ಇಲ್ಲ, ಪ್ರೇಮ ಕಿಡ್ನಾಪ್ ಆಗಿಲ್ಲ. ಆಕೆನೇ ಹೋಗಿ ರಾಮ್ ಕಾರಿನ ಡಿಕ್ಕಿಯಲ್ಲಿ ಕುತ್ಕೊಂಡಿದ್ದಾಳೆ. ಇದರ ನಡುವೆ ರಾಮ ಹಾಸ್ಪಿಟಲ್ಗೆ ಹೋಗ್ಬೇಕಾಗಿರತ್ತೆ. ಅದರ ನಡುವೆ ಪೊಲೀಸ್ ಅವರು ರಾಮ್ ಕಾರನ್ನ ಚೆಕ್ ಮಾಡಬೇಕು ಅಂತ ಹೇಳ್ತಾರೆ. ಬಟ್ ಇಲ್ಲಿ ರಾಮ್ಗೆ ನಿಜವಾಗ್ಲೂ ಕೂಡ ಟೈಮ್ ಸಮಯ ಇಲ್ಲ, ಹೋಗ್ಬೇಕಾಗಿದೆ ಹಾಸ್ಪಿಟಲ್ಗೆ. ಹಾಗಾಗಿ ತರಾತುರಿಯಲ್ಲಿ ಇದ್ದಿದ್ರೆ ಇತ್ತ ಕಡೆ ನಾವು ಚೆಕ್ ಮಾಡಲೇಬೇಕು ಅಂತ ಕೊನೆಗೂ ಪೊಲೀಸ್ ಅವರು ಕಾರನ್ನ ಡಿಕ್ಕಿಯನ್ನ ಓಪನ್ ಮಾಡ್ತಾರೆ. ಓಪನ್ ಮಾಡಿದ್ದೆ ಅವರಿಗೆ ಬಿಗ್ ಶಾಕ್ ಆದಿದೆ. Because ಅಲ್ಲಿ ಪ್ರೇಮ ಇದ್ದಾಳೆ. ಪ್ರೇಮ ನನ್ನ ಹೊರಗಡೆ ತೆಗಿತಿದ್ದಾಗ ಇಲ್ಲಿ ಪ್ರೇಮಾಗೆ ಪ್ರಜ್ಞೆ ಬರುತ್ತೆ. ಇಲ್ಲಿ ಪ್ರೇಮ ನನಗೆ ತಾಳಿ ಕಟ್ಟಿ ಇವನು ಡಿಕ್ಕಿಗೆ ಹಾಕೊಂಡು ಬಂದ್ಬಿಟ್ಟಿದ್ದಾನೆ ಅಂತ ಹೇಳಿ ಸುಳ್ಳು ಹೇಳ್ತಾಳೆ. ಈ ಕಡೆ ರಾಮ್ ಬೆಚ್ಚು ಬಿದ್ದಿದ್ದಾನೆ. ಕೊನೆಗೂ ಇಲ್ಲಿ ರಾಮನನ್ನ ಅರೆಸ್ಟ್ ಮಾಡೋದಕ್ಕೆ ಪೊಲೀಸ್ ಅವರು ಮುಂದಾಗಿದ್ದಾರೆ. ಈ ಕಡೆ ರಾಮ್ ಇಲ್ಲ, ಇದೆಲ್ಲ ಕೂಡ ಸುಳ್ಳು ಅಂತ ಹೇಳಿ ಸತ್ಯ ತೋರಿಸ್ತೀನಿ ಅಂತ ಹೇಳಿ ಕೊನೆಗೂ ಮದುವೆ ಮನೆಗೆ ಬರ್ತಿದ್ದಾರೆ. ಈ ಕಡೆ ರಾಮ್ ಜೊತೆ ಪ್ರೇಮ ಬರ್ತಿರೋದನ್ನ ನೋಡಿದೆ ಇಡೀ ಮನೆಯವರು ಎಲ್ಲರೂ ಕೂಡ ಶಾಕ್ ಆಗಿದ್ದಾರೆ. ಆತ ಕಡೆ ಆಲ್ರೆಡಿ ಕಾವ್ಯ ಜೊತೆ ಮಹಾದೇವ್ ಅವರ ಮದುವೆ ಹಾಗೆ ಹೋಗಿದೆ. ಕೊನೆಗೂ ತಂಗಿಯ ಬದುಕನ್ನೇ ಬಲಿ ಕೊಟ್ಟು ತನ್ನ ಬದುಕನ್ನ ಕಟ್ಕೊಳ್ಳೋಕೆ ಮುಂದಾಗ್ಬಿಟ್ಲು ಪ್ರೇಮ. ಈ ಕಡೆ ರಾಮ್ಗೆ ತುಂಬ ಆಘಾತ ಆಗಿದೆ. ಅವನಿಗೆ ನಾನು ಮೋಸ ಮಾಡ್ತಿದ್ದೀನಿ ಅಂತ ಗೊತ್ತು, ಬಟ್ ನಾನು ಏನು ಮಾಡಲಿ, ನೀನು ಪಡ್ಕೋಬೇಕು ಅಂದರೆ ನಾನು ಇದನ್ನೇ ಮಾಡಬೇಕು, ನೀನು ಏನೇ ಶಿಕ್ಷೆ ಕೊಟ್ಟರು ನಾನು ಮುಂದೆ ಅನುಭವಿಸ್ತೀನಿ ಅಂತ ಹೇಳಿ ಪ್ರೇಮ ತನ್ನ ಮನದಲ್ಲೇ ಅನ್ಕೊಂಡಿದ್ದಾಳೆ. ಈ ಕಡೆ ಪೊಲೀಸ್ ಅವರಿಂದ ರಾಮ್ ರಾಮ್ ಬಚಾವ್ ಆಗಬೇಕು ಅಂದರೆ ಪ್ರೇಮಾನ ಒಪ್ಕೊಳ್ಳೇಬೇಕಾಗಿದೆ. ಹಾಗಿದ್ರೆ ಏನಾಗತ್ತೆ ಮುಂದೆ ತಿಳ್ಕೊಬೇಕಾ? ಮುಂದಿನ ವಿಡಿಯೋಗೆ ವೆಯ್ಟ್ ಮಾಡಿ.